मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
वो तो मैंने यहां इसलिए लगाई है क्योंकि ऊपर लिखा है electoral roll is the most fundamental thing in a democracy. Election Commission उसकी रक्षा नहीं कर रही है। दो चीजों के बीच में हमें फर्क क्लैरिटी से रखना है। एक है स्पेक्यूलेशन। स्पेक्यूलेशन कोई कह सकता है कि भैया मशीन में कोई प्रॉब्लम है, कोई दूसरी बातें कह सकती है। और दूसरा है फैक्ट। मैंने यहां स्पेक्यूलेशन नहीं रखा है, मैंने यहां फैक्ट रखा है। The nice way to say it is that the Election Commission has lost control of the list. The bad way to say it is the Election Commission has manipulated the list. The answer is not we gave you the list. We as opposition are asking you for the list now. The answer is give us the list now. Don't tell us about what happened in the past. We want to know now. If you have no problem giving the list, you've already given it to us. Okay, give it to us today. And give us the Lok Sabha one with names, pictures and addresses. Give us the Vidhan Sabha one with names, pictures and addresses. Because if you don't, there is a serious question now that is being asked about Indian democracy, which means we are now heading towards the complete destruction of the Constitution.
SION Kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂದ್ರೆ, ವಿರೋಧ ಪಕ್ಷದ ನಾಯಕ shadow prime minister Rahul Gandhi ಮಾಡಿದ ಒಂದು ಪತ್ರಿಕಾಗೋಷ್ಠಿ ಇವತ್ತು ಇಡೀ ದೇಶದ ಜನರನ್ನ ಬಡಿದೆಬ್ಬಿಸುವ ಮತ್ತು ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಕ್ಕಂತ ಒಂದು ಪ್ರಮುಖವಾದ ಪತ್ರಿಕಾಗೋಷ್ಠಿ. ಅವರು ಮಹಾರಾಷ್ಟ್ರ ಚುನಾವಣೆಯ ಒಂದು ಅಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳು ಏನ್ ನಡೆದಿರ್ಬೋದು ಅಂತ ಹೇಳಿ ನಾನು ಆರೋಪ ಮಾಡ್ತಾ ಇಲ್ಲ, ಆರೋಪ ಮಾಡಬೇಕು ಆದ್ರೆ ನಾನು ಮಾಡ್ತಾ ಇಲ್ಲ, ನನಗೆ ಈ ದಾಖಲಾತಿಗಳನ್ನ ಕೊಡಿ ಅಂತ ಹೇಳಿ ಒಂದು ಪ್ರಶ್ನೆಯನ್ನು ಮಾಡೋದು. ಏನು ಅವರ ದಾಖಲಾತಿ ಕೇಳ್ತಾ ಇರೋದು? ಈಗಾಗಲೇ ನಾವು ಈ ವಿಡಿಯೋ ಕೂಡ ನೋಡಿದ್ದೀರಿ ಈಗ ನೀವು ಓಪನಿಂಗ್ ಅಲ್ಲಿ. ಅಂದ್ರೆ ಯಾವ ರೀತಿ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆನ ಉಳಿಸಬೇಕು ಅಂತಂದ್ರೆ, ಭಾರತದ ಚುನಾವಣೆಯ ವ್ಯವಸ್ಥೆ ಸಂವಿಧಾನ ಉಳಿಸ್ಬೇಕು ಅಂತಂದ್ರೆ, ನಾವು ಮುಖ್ಯವಾಗಿ ನಮಗೆ ಇವತ್ತು ರಾಹುಲ್ ಗಾಂಧಿ ಎತ್ತಿರ್ತಕ್ಕಂಥ ಪ್ರಶ್ನೆಯನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು ಮತ್ತು ಅದನ್ನ ಸಪೋರ್ಟ್ ಕೂಡ ಮಾಡಬೇಕು. ಡಾಕ್ಟರ್ BR Ambedkar ಅವರ ಕೋಟ್ ಕೂಡ ಮಾಡ್ತಾರೆ. ಅಂದ್ರೆ ಎಲೆಕ್ಟ್ರೋಲ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಆ ಎಲೆಕ್ಟ್ರೋಲ್ನೇ ನಾಶ ಮಾಡೋಕ್ಕೆ ಬಿಜೆಪಿ ಹೊರಟಿದೆ.
39 ಲಕ್ಷ ಜನ ಮತದಾರರ ಪಟ್ಟಿಯನ್ನ ಸೇರಿಸ್ತಾರೆ. ಆ 30 ಲಕ್ಷ ಜನ ಎಲ್ಲಿಯವರು, ಎಲ್ಲಿಂದ ಬಂದ್ರು, ಎಲ್ಲಿಂದ ಹೋದ್ರು, ಯಾರವರು, ಯಾವ ಮಾಹಿತಿಯನ್ನು ಕೊಡಲ್ಲ. ಇವತ್ತು ನಾಳೆ ದೆಹಲಿಯ ಫಲಿತಾಂಶ ಇದೆ, ಇವತ್ತಿಗೂ ಕೂಡ ಫೈನಲ್ ಎಷ್ಟಾಗಿದೆ ವೋಟರ್ ಪರ್ಸೆಂಟೇಜ್ ಅಂತ ಹೇಳಿಲ್ಲ. ಮತ್ತು ಇನ್ನೊಂದು 17C ಈ ಫಾರ್ಮ್ ಅನ್ನ ಅಪ್ಡೇಟ್ ಮಾಡಿಲ್ಲ, ಅಪ್ಲೋಡ್ ಮಾಡಿಲ್ಲ, ಇನ್ನೂ ಒಂದು ವೆಬ್ಸೈಟ್ ಕ್ರಿಯೇಟ್ ಆಗಿಲ್ಲ ಚುನಾವಣಾ ಆಯೋಗದ. ಯಾಕೆ ಈ ಹಣೆ ಬರಹ ಏನ್ ನಡೀತಾ ಇದೆ? ಇಷ್ಟೆಲ್ಲ ನಡೀತಾ ಇದೆ, ಹಾಗಾದ್ರೆ ಬಿಜೆಪಿ ದೆಹಲಿ ಆಮ್ ಆದ್ಮಿ ಪಾರ್ಟಿಗೆ ಬಿಟ್ಕೊಟ್ಬಿಡುತ್ತಾ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ಏನ್ ಹೇಳಿದ್ರು ರಾಹುಲ್ ಗಾಂಧಿ ನೋಡೋಣ. ಮಹಾರಾಷ್ಟ್ರ ಚುನಾವಣೆ 2024ರಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಭಾರಿ ಅಕ್ರಮ ನಡೆದಿದೆ. ಇದು ರಾಹುಲ್ ಗಾಂಧಿ, ಶರದ್ ಪವಾರ್ ಅವರ ಬಣದ NCP ನಾಯಕರು ಮತ್ತು ಶಿವಸೇನಾ ಉದ್ಧವ್ ಠಾಕ್ರೆ ಅವರ ಬಣದ ಒಟ್ಟು ಆರೋಪ. ಇವತ್ತು ರಾಹುಲ್ ಗಾಂಧಿ ಇಡೀ ದೇಶದ ಮುಂದೆ ಇಟ್ಟಕ್ಕಂತಹ ಪ್ರಮುಖ ಮಾತು, ಅಂಕಿಅಂಶಗಳು ಏನು ಅಂತಂದ್ರೆ, ಇಲ್ಲಿ ಅವ್ರು ಹೇಳ್ತಾರೆ ಸುಮಾರು 39 ಲಕ್ಷ ಮತದಾರರ ಮತದಾರರ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಇದು ಬಹಳ ನಮಗೆ ಅಚ್ಚರಿ. ಹೇಗೆ ಇವರು ಆಡ್ ಮಾಡಿದ್ರು 39 ಲಕ್ಷ ಜನ? 39 ಲಕ್ಷ ಜನ ಎಲ್ಲಿಂದ ಬಂದ್ರು ಇವರು? ಎಲ್ಲಿಂದ ಇವ್ರನ್ನ ಸೇರಿಸಲಾಯಿತು? ಉದಾಹರಣೆಗೆ 9.54 ಕೋಟಿ ಜನಸಂಖ್ಯೆ ಅಡಲ್ಟ್ ಮಹಾರಾಷ್ಟ್ರದ್ದು. ಆದ್ರೆ ಮತದಾರರ ಸಂಖ್ಯೆ ಎಷ್ಟು? ಮತದಾರರ ಸಂಖ್ಯೆ ಅಂದ್ರೆ 9.70 ಕೋಟಿ ನೋಡಿ. ಅಂದ್ರೆ ಹತ್ತತ್ರ 20ರಿಂದ 30 ಲಕ್ಷ ವೋಟ್ ಸಂಖ್ಯೆ ಜಾಸ್ತಿ ಆಗಿದೆ. ಹೇಗೆ ಜಾಸ್ತಿ ಆಯ್ತು? ಇದು ಅವರ ಪ್ರಶ್ನೆ. ಇಲ್ಲಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಇದ್ದಂತಹ ಮತಗಳ ಸಂಖ್ಯೆ ಕಾಂಗ್ರೆಸ್ಗೆ 1.336 ಲ್ಯಾಕ್ ವೋಟ್ ಬಂದಿತ್ತು. ಲೋಕಸಭಾ ಎಲೆಕ್ಷನ್ ಅಲ್ಲಿ 1.34, ಲೋಕಸಭಾಗೆ 1.19 ಕುಸಿತು. ಇದು ಹೇಗೆ ಸಾಧ್ಯ ಆಯಿತು? ಇದು ರಾಹುಲ್ ಗಾಂಧಿ ಕೇಳ್ತಾರ ಪ್ರಶ್ನೆ. ಇಲ್ಲಿ ಮಹಾರಾಷ್ಟ್ರ ಚುನಾವಣೆ 2024 ಒಟ್ಟು ಮತದಾರರು 9.7 ಕೋಟಿ ಎಂದು ಆಯೋಗ ಹೇಳಿತ್ತು. ಆದರೆ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಂಕಿಅಂಶಗಳ ಪ್ರಕಾರ ಮಹಾರಾಷ್ಟ್ರದ ವಯಸ್ಕರ ಸಂಖ್ಯೆ ನಾನು ಆಗ್ಲೇ ಹೇಳಿದಾಗೆ 9.54 ಕೋಟಿ. ಅಂದ್ರೆ ಒಟ್ಟು ಮತದಾರರಿಗಿಂತ ಇದು ನಾವು 2019ರಿಂದ ಹೇಳ್ತಾ ಇದೀವಿ ನಾವು ಇದನ್ನ, ಈ ಅಂಶವನ್ನ 2019ರಿಂದ. ಇವತ್ತು ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ಅನೇಕ ವಕೀಲರುಗಳು ಕೇಸ್ ಹಾಕಿ 2019ರಲ್ಲಿ ಕೇಸ್ ಹಾಕಿದ್ದಾರೆ. ಇದನ್ನ ಇನ್ನೂ ಕೇಸು ತೀರ್ಪು ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಿ ಹಾಗೆ ಪೆಂಡಿಂಗ್ ಇದೆ, ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ.
2024ರಲ್ಲಿ ಕಾಂಗ್ರೆಸ್ ಮತಗಳು ಹೆಚ್ಚು ಕಡಿಮೆ ಹಾಗೆ ಇದೆ. 2024ರ ಮಹಾರಾಷ್ಟ್ರ ವಿಧಾನಸಭಾ ಕಮತಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜಯ ಗಳಿಸಿತ್ತು. ಆದ್ರೆ ಗೆಲುವಿನ ಅಂತರ 35,000 ಮತ. ಈ 35,000 ಮತ ಯಾವುವು ಅಂತ ತೆಗೆದು ನೋಡಿದ್ರೆ ಆ ಕ್ಷೇತ್ರದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ 35,000 ಮತದಾರರನ್ನ ಸೇರಿಸಲಾಗಿದೆ. ಆ 35,000 ಮತದಾನ ಎಲ್ಲಿ, ಅವ್ರು ಯಾರು, ಅವ್ರ ಲಿಸ್ಟ್ ಕೊಡಿ ನಮ್ಗೆ ಅಂತ ಕೇಳ್ತಾ ಇದ್ದಾರೆ ಅಷ್ಟೇ. ಚುನಾವಣಾ ಆಯೋಗ ಸತ್ತಿದೆಯೋ ಅಂತ ನನ್ಗೆ ಗೊತ್ತಿಲ್ಲ. ನಮ್ಮ ಸಂದೇಹಗಳನ್ನ ಪರಿಹರಿಸ್ಬೇಕವರು. ಕರ್ತವ್ಯ ಇಲ್ಲದೆ ಹೋದ್ರೆ ಚುನಾವಣಾ ಆಯೋಗ ಸರ್ಕಾರದ ಗುಲಾಮ ಗುಲಾಮ ಅಂತ ತಿಳ್ಕೊಳ್ಬೇಕಾಗತ್ತೆ. ನಿನ್ನೆ ನೋಡಿದ್ರಲ್ಲ, ಅಮೆರಿಕಾದಿಂದ ಹೇಗೆ ಸರಪಳಿ ಹಾಕಿ ಭಾರತಿನ ಕರ್ಕೊಬಂದ್ರು ಗುಲಾಮರ ರೀತಿ. ಇವತ್ತು ಚುನಾವಣಾ ಆಯೋಗನು ಕೂಡ ನರೇಂದ್ರ ಮೋದಿ ಗುಲಾಮನಾಗಿ ಮಾಡ್ಕೊಂಡಿದ್ದಾರೆ. ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು ಈ ರೀತಿ ಸರಪಳಿ ತೋರು ಹಾಕಿಲ್ಲ ಅವ್ರಿಗೆ, ಅದು ನಿಜವಾಗ ಅವ್ರು ಸರಪಳಿ ಹಾಕಿ ಗುಲಾಮ್ ರೀತಿ ವರ್ತಿಸ್ತಾ ಇದ್ದಾರೆ. ಈ ಬಗ್ಗೆ ಒಂದು ಅಂಕಿ ಅಂಶಗಳನ್ನ ಬಿಡುಗಡೆ ಮಾಡಿ ರಾಹುಲ್ ಗಾಂಧಿ ಹೇಳಿದ್ದಾರೆ. ಸಂಗ್ರಹಿಸಿ ನ್ಯಾಯಾಲಯದ ಮೊರೆ ಹೋಗುವುದೇ ನಮ್ಗೆ ಈಗ ಉಳಿದಿರುವ ಏಕೈಕ ಮಾರ್ಗ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಚುನಾವಣಾ ಆಯೋಗದ ಪಾತ್ರ ಪ್ರಜಾಪ್ರಭುತ್ವ ಅತ್ಯಂತ ಮಹತ್ವದ್ದು. ಯಾರದೋ ಪ್ರಭಾವ ಹಸ್ತಕ್ಷೇಪ ಇಲ್ಲದೆ ಪಾರದರ್ಶಕವಾಗಿ ಅವರು ಕರ್ತವ್ಯ ಮಾಡಬೇಕು. ಇದು ಅಂಬೇಡ್ಕರ್ ಅವರ ಒಂದು ನಾಲ್ಕು ಎಲ್ಲ ಮೆಸೇಜ್ ಅನ್ನು ಕೂಡ ಅವರು ಎಕ್ಸ್ ನಲ್ಲಿ ಹಂಚ್ಕೋತಾರೆ. 288 ಸದಸ್ಯರ ಮಹಾರಾಷ್ಟ್ರ ವಿಧಾನಸಭೆಗೆ ನವೆಂಬರ್ 24 ತಾರೀಕು ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ 235 ಸ್ಥಾನಗಳನ್ನ ಗೆದ್ದು ಸರ್ಕಾರ ರಚಿಸಿದೆ. ಬಹಳ ಸರಳವಾಗಿದೆ ರಾಹುಲ್ ಗಾಂಧಿ ಅವರ ಟ್ವೀಟ್. ರಾಹುಲ್ ಗಾಂಧಿ ಅವರ ಟ್ವೀಟ್ ಅನ್ನೇ ಓದ್ಬಿಡ್ತೀನಿ ನಾನು. ನೋಡಿ, ಅವ್ರು ಹೇಳ್ತಾರೆ ಬಹಳ ಸ್ಪಷ್ಟ. One question to the Election Commission on Maharashtra elections. Why did EC, ಅಂದ್ರೆ Election Commission, added more voters Maharashtra in 5 months than it did in 5 years? 5 ವರ್ಷದಲ್ಲಿ ಜಾಸ್ತಿ ಮಾಡೋಕ್ಕಾಗದಿರೋದು 5 ತಿಂಗಳಲ್ಲಿ ಹೇಗೆ ಮಾಡಿದ್ರು? Why were more registered voters versus 2024 than entire population of Maharashtra? ಆಗ್ಲೇ ನಮ್ಮ ಮಾಹಿತಿ ಕೊಟ್ಟನಲ್ಲ, ಅಂದ್ರೆ ಮಹಾರಾಷ್ಟ್ರ ಜನಸಂಖ್ಯೆಗಿಂತ ಮತದಾರರು ಜಾಸ್ತಿ ಇದ್ದಾರೆ, ಹೇಗೆ? One example among many is Kamathi constituency, where BJP margin of victory is nearly equal to the number of new voters added. ಅಂದ್ರೆ 35,000, 39,000. The EC must answer these questions and provide us with the electoral rolls of Maharashtra, both Lok Sabha 2024 and Vidhan Sabha 2024. ಅವ್ರು ಹೇಳ್ತಾರೆ, ನೀವು ನಮಗೆ ಈಗಾಗಲೇ ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ, ನೀವು ಈಗಾಗಲೇ ಕೊಟ್ಟಿದ್ದೀವಿ ಅಂತ ಹೇಳ್ತೀರಾ. ಅವ್ರು ಕೇಳ್ತಾರೆ, ನನಗೆ ನೀವು ಇಂಡಿವಿಜುವಲ್ ಕ್ಷೇತ್ರಗಳು ಕೊಟ್ಟಿದ್ದೀರಾ, ನಮಗೆ ಸೆಂಟ್ರಲೈಸ್ಡ್ ಮಾಹಿತಿಯನ್ನು ಕೊಡಿ, ಇಡೀ ರಾಜ್ಯದ ಮತದಾರರ ಪಟ್ಟಿಯನ್ನು ನಮಗೆ ಕೊಡಿ. ಈಗಾಗಲೇ ನೀವು ಕೊಟ್ಟಿದ್ದೀರಾ ಅಂದ್ರೆ ಇನ್ನೊಂದ್ಸಲ ಕೊಡಿ, ನಾವು ಕೇಳ್ತಾ ಇದ್ದೀವಿ, ನಾವು ವಿರೋಧ ಪಕ್ಷದವರು, ನಾವು ಕೇಳ್ತಾ ಇದೀವಿ, ನಮಗೆ ಕೊಡಿ, ನೀವು ಯಾಕೆ ಕೊಡಲ್ಲ? ಕೊಟ್ಟಿದೀವಿ ಕೊಟ್ಟಿದೀವಿ ಕೊಟ್ಟಿದ್ದೀರಿ ತಾನೆ, ಇನ್ನೊಂದ್ಸಲ ಕೊಡಿ. ಒಂದ್ಸಲ ಕೊಟ್ಟ ಇನ್ನೊಂದ್ಸಲ ಕೊಡ್ಬೋದು ತಾನೆ.
ಇದು ರಾಹುಲ್ ಗಾಂಧಿಯವರ ಪ್ರಶ್ನೆ. ಇಲ್ಲಿ ಅವ್ರ ಟ್ವೀಟ್ ನಾನು ಗಮನಿಸಬೇಕು, why did EC add more voters in Maharashtra in 5 months than it did in 5 years? 32 lakh voters added between 2019 and Lok Sabha 24. 32 lakh ಜನ ಆಡ್ ಮಾಡ್ತಾರೆ. 39 lakhs voters equal to the entire voter population of Himachal Pradesh. Himachal ಪ್ರದೇಶದ ಅಷ್ಟು ಜನಸಂಖ್ಯೆನ ಇಲ್ಲಿ ಆಡ್ ಮಾಡ್ತಾರೆ. Lok Sabha 24 and Vidhan Sabha 24 in 5 months. 5 months ಅಲ್ಲಿ ಇಷ್ಟನ್ನ ಆಡ್ ಮಾಡ್ತಾರೆ. ಇದು ಹೇಗೆ ಸಾಧ್ಯ? ಇವ್ರು ಯಾರು, ಇವ್ರ ಅಡ್ರೆಸ್ ಏನು, ಇವ್ರ ಫೋಟೋ ಎಲ್ಲಿದೆ, ಇವ್ರ ಆಧಾರ್ ಕಾರ್ಡ್ ಇದೆ, ಇಷ್ಟು ಮಾಹಿತಿಗಳನ್ನ ನಮಗೆ ಕೊಡಿ ಕೊಡಿ. ಯಾಕೆ ಕೊಡಲ್ಲ ನೀವು? Why were there are more rejected voters, registered voters versus Vidhan Sabha 24 than entire adult population in Maharashtra? ನಾನು ಆಗ್ಲೇ ಹೇಳಿದಾಗೆ ಅವ್ರ ಟ್ವೀಟಲ್ಲಿ ಮತ್ತೆ ರಿಪೀಟ್ ಆಗ್ತದೆ ಇದು. ಇಲ್ಲಿ ನಾವು ಗಮನಿಸ್ಬೋದು, ಕಮತಿ ವಿಧಾನಸಭಾ ಕ್ಷೇತ್ರದಲ್ಲಿ Congress vote is constant between Lok Sabha election 24, Vidhan Sabha election 24. In Vidhan Sabha 24, BJP margin is nearly equal number of new voters added. ಎಷ್ಟು ಆಡ್ ಮಾಡಿದ್ರು ಅಲ್ಲಿ? ಅರ್ಥ ಆಗ್ತಾ ಇದೆ ನಿಮಗೆ ಹೇಗೆ ಗೆದ್ರು ಚುನಾವಣೆ ಅಂತ ಹೇಳಿ. ಕಾಂಗ್ರೆಸ್ ಬರೋ ಓಟ್ ಬಂದಿದೆ, ಆದ್ರೆ ಬಿಜೆಪಿಗೆ ಓಟ್ ಬಂದಿದೆ, 35,000 ಓಟ್ ಜಾಸ್ತಿ ಬಂದಿದೆ. ಆ ವೋಟ್ 35,000 ವೋಟ್ ಆಡ್ ಆಗಿದ್ದು ಯಾವಾಗ? ಅವ್ರು ಯಾರು ವೋಟರ್ಸು? 35,000 ವೋಟ್ ಯಾರು ಅವ್ರದ್ದು? ಬಹಳ ಸರಿಯಾಗಿ ಸಿಕ್ಕಾಕೊಂಡವ್ರೆ ರಾಜೀವ್ ಕುಮಾರ್ ಕಳ್ಳ, ಕಳ್ಳ ರಾಜೀವ್ ಕುಮಾರ್, ಕಳ್ಳ ಚುನಾವಣಾ. ಈ ಕಳ್ಳ ಚುನಾವಣೆಗೆ ಚುನಾವಣಾ ಆಯುಕ್ತರನ್ನ ಜೈಲಿಗೆ ಕಳಿಸ್ತೀವಿ. ಈ ಎಲ್ಲ ಹೋರಾಟ ನಡೀತಾ ಇದೆ. ಈ ಕಳ್ಳನ್ನ ಹಿಡಿದು ಕೊನೆ ಅವನು ನಾಳೆ ನಾಳೆ ರಿಟೈರ್ಡ್ ಆಗ್ತಾ ಇದ್ದಾನೆ ಈತ. ಈ ರಿಟೈರ್ಡ್ ಆದ್ರೂ ಇನ್ಮೇಲೆ ಕೇಸ್ ನಡೆಯುತ್ತೆ, ಪೆನ್ಷನ್ ಬರಲ್ಲ, ಯಾವ್ದು ಸಿಗದಂಗಾಗುತ್ತೆ, ಜೈಲಿಗೆ ಹೋಗ್ಬೇಕಾಗುತ್ತೆ ರಾಜೀವ್ ಕುಮಾರ್. ಈ ಇಷ್ಟೊಂದು ಬಹಳ ಸರಳವಾಗಿ ರಾಹುಲ್ ಗಾಂಧಿ ಇಲ್ಲಿ ಹೇಳ್ತಾರೆ. ಇಲ್ಲಿ ಅಂಬೇಡ್ಕರ್ ಅವರ ಒಂದು ಕೋಟನ್ನು ಕೂಡ ಅವರು ಹೇಳ್ತಾರೆ, the electoral roll is a most fundamental thing in democracy. It was of the utmost importance that election should be freed from any kind of interference. The election machinery should be outside the control of the executive government. ಯಾವಾಗಲೂ ಚುನಾವಣಾ ಆಯೋಗ ಸರ್ಕಾರದಿಂದ ಆಚೆ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರ ಕೋರ್ಟ್. ಸೊ ಇಷ್ಟು ಸರಳವಾಗಿದೆ, ಸ್ಪಷ್ಟವಾಗಿದೆ. ನಿಮ್ಗೆ ಅವ್ರು ಕೇಳ್ತಾ ಇರೋದು, ನೀವು ಹೆಂಗೆ 39 ಲಕ್ಷ ಜನ ಮತದಾರರನ್ನ ಆಡ್ ಮಾಡಿದ್ರಿ, ಅವ್ರು ಯಾರು, ಅವ್ರ ಅಡ್ರೆಸ್ ಏನು, ಅವ್ರ ಫೋನ್ ನಂಬರ್ ಏನು, ಅವ್ರ ಫೋಟೋ ಇರೋ ನಂಗೆ ಲಿಸ್ಟ್ ಕೊಡಿ, ವೋಟರ್ ಲಿಸ್ಟ್ ಕೊಡಿ. ನಾವು ನೀವು EVM ಮೋಸ ಆಗಿದೆ, EVM ತಿರ್ಚಿದ್ರ, EVM mall ನಾವು ಯಾವ್ದೂ ಆರೋಪ ಮಾಡಲ್ಲ, ನಾವೇನು ಹೇಳಲ್ಲ, ನಮಗೆ ವೋಟರ್ ಲಿಸ್ಟ್ ಕೊಡಿ ಇದು ಕೇಳ್ತಾರೆ. ಬಹುಶಃ ರಾಹುಲ್ ಗಾಂಧಿ ಅವ್ರಿಗೆ ಯಾಕೆ ಕೇಳ್ತಾ ಇದ್ದಾರೆ ಅಂತಂದ್ರೆ ಬಹಳ ಸ್ಪಷ್ಟವಾಗಿದೆ ವೀಕ್ಷಕರೇ.
ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ ಎಷ್ಟು, ಚಲಾವಣೆಗೊಂಡ ಮತಗಳೆಷ್ಟು ಮತ್ತು ಅಭ್ಯರ್ಥಿ ಪಡೆದ ಮತಗಳೆಷ್ಟು, ಈ ಸಂಖ್ಯೆಗಳನ್ನ ನೀವು ಟ್ಯಾಲಿ ಮಾಡಿಬಿಟ್ರೆ ಉತ್ತರ ಸಿಕ್ಬಿಡುತ್ತೆ. ಇದು ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಅವರು ವೋಟರ್ ಲಿಸ್ಟ್ ಕೊಡಲ್ಲ, ಹಾಗೆ 17C form ಕೊಡಲ್ಲ, ಇದು ಗೊತ್ತಾಗ್ಬಿಡುತ್ತೆ ಅಂತೇಳಿ. ಸುಪ್ರೀಂ ಕೋರ್ಟ್ ಹೇಳುತ್ತೆ EVM ಭದ್ರವಾಗಿದೆ, ಸುರಕ್ಷಿತವಾಗಿದೆ. ಓಕೆ, ಭದ್ರವಾಗಿದೆ, ಸುರಕ್ಷಿತವಾಗಿದೆ. ಬಿಜೆಪಿಯ ಭಕ್ತರು ಎಲ್ಲರೂ, ಮೋದಿಯ ಭಕ್ತರು ಎಲ್ಲರೂ ಹೇಳ್ತಾರೆ ಎಲ್ಲ ಸರಿಯಾಗಿ ಸುರಕ್ಷಿತವಾಗಿದೆ, ನೀವು ಕರ್ನಾಟಕ ಗೆಲ್ತೀರಾ ಯಾಕೆ ಕೇಳಲ್ಲ, ಜಮ್ಮು ಕಾಶ್ಮೀರ ಗೆಲ್ತೀರಾ, ಆಮೇಲೆ ಛತ್ತೀಸ್ಗಢ ಕೇಳ್ತೀರಾ ಯಾಕೆ ಕೇಳಲ್ಲ, ಇಲ್ಲಿ ಯಾಕೆ ಕೇಳ್ತೀರಾ, EVM hack ಆಗಿದೆ ಅಂತ ಯಾಕೆ ಕೇಳ್ತೀರಾ? ಇಲ್ಲಿ ಈಗ ಇನ್ನು ಬಹಳ ಅಂದ್ರೆ ಒಂದೊಂದು ಇಲ್ಲಿ ಸುಪ್ರಿಯಾ ಸುಳೆ, ಶರದ್ ಪವಾರ್ ಅವರ ಪುತ್ರಿ ಮತ್ತು ಅವ್ರ ಪಕ್ಷದಲ್ಲಿ ಹೇಳ್ತಾರೆ, ಇದು ಕೇವಲ EVM ಪ್ರಶ್ನೆ ಅಲ್ಲ, ಇದು ಇಡೀ ವ್ಯವಸ್ಥಿತವಾಗಿ ಬೇರೆ ಬೇರೆ ಆಂಗಲ್ ಇಂದ, ಮಲ್ಟಿ ಆಂಗಲ್ ಇಂದ ಚುನಾವಣೆಯನ್ನ ಗೆಲ್ತಕ್ಕಂಥ, ಚುನಾವಣೆ ಮೋಸ ಮಾಡ್ತಕ್ಕಂಥ ಪ್ರಯತ್ನ ನಡೀತದೆ. ಇಲ್ಲಿ ಅವರು ಒಂದು ಸ್ಪಷ್ಟವಾಗಿ ಡಿಲೀಟ್ ಆಡ್ ಆಗಿರೋ ಮತಗಳು ಸರಿ, ಡಿಲೀಟ್ ಆಗಿರೋರು ಯಾರ್ಯಾರು ಮತಗಳನ್ನ ಡಿಲೀಟ್ ಮಾಡಿದ್ದೀರಾ, ಅಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ಸಿಕ್ಬಿಡುತ್ತೆ. ಅವ್ರು ಯಾಕೆ ಡಿಲೀಟ್ ಆದ್ರು, ಅವ್ರು ಇಲ್ವಾ, ಬದುಕಿದಾರ, ಸತ್ತಿದಾರ? ಇನ್ನು ವೋಟರ್ ಲಿಸ್ಟ್ ಆಚೆ ಬಂದ ತಕ್ಷಣ ಏನೇನು ಮಾಹಿತಿಗಳು ಸಿಗ್ಬೋದು. ಇಲ್ಲಿ 90% ವೋಟ್ ಸ್ಟ್ರೈಕ್ ರೇಟ್ ಇದೆ. 90% ವೋಟ್ ಸ್ಟ್ರೈಕ್ ರೇಟ್ ಇರೋದ್ರಿಂದ ಇಲ್ಲಿ ಹೇಳ್ತಾ ಇರೋದು ಈ ಒಂದು ಸ್ಟ್ರೈಕ್ ಹೇಗೆ ಸಾಧ್ಯ, ಇಷ್ಟು ವರ್ಷ ಆಗೇ ಇಲ್ಲ, ಹೆಂಗ್ ಸಾಧ್ಯ ಇದೆ ಅಂದ್ರೆ ಸ್ಟ್ರೈಕ್ ರೇಟ್ ಟೋಟಲ್ ಎಷ್ಟು ಪರ್ಸೆಂಟೇಜ್ ವೋಟ್ ಆಗಿದೆ ಅಂದ್ರೆ 102, 102 ಅಂದ್ರೆ 102%. ಯಾವುದೇ ಒಂದು ಕ್ಷೇತ್ರದಲ್ಲಿ ಮತದಾರ, ಎಲ್ಲಾ ಮತದಾರ ಬಂದು ವೋಟ್ ಹಾಕಲ್ಲ. 50%, 60%, 70%, 80% ಮ್ಯಾಕ್ಸಿಮಮ್. ಇವ್ರದ್ದು 102% ಆಗಿದೆ. ಹೇಗಾಯ್ತಿದು? How it is what done? ಅವ್ರು ಯಾರು, ಯಾವಾಗ ವೋಟ್ ಹಾಕಿದ್ರು, ಅವರು ಕೂಪನ್ ಕೊಟ್ಟಿದ್ದೀರಾ? ಇವೆಲ್ಲ ಪ್ರಶ್ನೆ ಸುಪ್ರೀಂ ಕೋರ್ಟ್ ಕೂಡ ಕೇಳಿದೆ, ಪುಣೆ ಕೋರ್ಟ್ ಕೇಳಿದೆ. ಪ್ರಕಾಶ್ ಅಂಬೇಡ್ಕರ್ ಅವರು ಕೂಡ ಇಲ್ಲಿ ಅರ್ಜಿ ಹಾಕಿದ್ರು, ಅವರು ಕೋರ್ಟ್ ಕೂಡ ಇವರು ಎಲ್ಲ ಮಾಹಿತಿಗಳನ್ನು ಕೊಡಿ ಅಂತ ಹೇಳಿದೆ. ಆದ್ರೆ ರಾಜೀವ್ ಕುಮಾರ್ ಶಾಯರಿ ಹೇಳ್ಕೊಂಡು, ಕಳ್ಳ ಕಳ್ಳ ರಾಜ್ಕುಮಾರ್ ಶಾಯರಿ ಹೇಳ್ಕೊಂಡು ಎಲ್ಲ ನನ್ ಸರಿಯಾಗಿದೆ, ಎಲ್ಲ ನನ್ ಸರಿಯಾಗಿದೆ ಅಂತ ಹೇಳ್ತಾ ಕೂತಿದ್ದಾರೆ. ಬಹುಶಃ ಅವ್ರ ಟೈಮ್ ಮುಗೀತು ಅಂದ್ರೆ ರಿಟೈರ್ಡ್ ಆಗ್ತಾರೆ. ಹಾಗೆ ಅವ್ರ ಟೈಮ್ ಕೂಡ ಅಂದ್ರೆ ಅವರ ಬದುಕಿನ ಟೈಮ್ ಕೂಡ ಮುಗೀತಾ ಇದೆ. ಬದುಕಿನ ಟೈಮ್ ಅಂತಂದ್ರೆ ಅವ್ರ ಇನ್ ಮುಂದಿನ ದಿನಗಳು ಬಹಳ ಕೆಟ್ಟ ಕರಾಳ ದಿನಗಳಾಗಿರ್ತವೆ. ಅವ್ರು ಮಾಡಿದ ಕಳ್ತನ ಅದು ಹೇಳ್ತಾರೆ ಅವರು ಸಂಜಯ್ ರಾವತ್, ನೀವು ಮೋಸ ಮಾಡಿ ಒಂದು ಪಕ್ಷನ ಗೆಲ್ಲಿಸ್ತಾ ಇದ್ದೀರಾ ಅಂತ ನೀವು ಅನ್ಕೊಂಡಿದ್ದೀರಾ, ಆದ್ರೆ ಖಂಡಿತ ಈ ದೇಶದ ಡೆಮಾಕ್ರಸಿಯನ್ನ, ಪ್ರಜಾಪ್ರಭುತ್ವನ, ಚುನಾವಣಾ ವ್ಯವಸ್ಥೆನ ಕೊಂದು ಹಾಕ್ತಿದ್ದಾರೆ ರಾಜೀವ್ ಕುಮಾರ್ ಅಂತ ಹೇಳಿ ಬಹಿರಂಗವಾಗಿ ಅಟ್ಯಾಕ್ ಮಾಡ್ತಾರೆ. ಅಂದ್ರೆ ನಮ್ಮ MPಗಳು ಅಲ್ಲಿ ಸುಪ್ರಿಯಾ ಸುಳೆ ಇನ್ನೊಂದು ಹೇಳ್ತಾರೆ, ಅಲ್ಲಿ ತುತ್ತೂರಿ ಮತ್ತೆ ಟ್ರಂಪಿಟ್, ಈ ಅಂದ್ರೆ ಚುನಾವಣೆ ಚಿಹ್ನೆ, ಚುನಾವಣಾ ಆಯೋಗ ಯಾವಾಗ ಚುನಾವಣಾ ಚಿಹ್ನೆಯನ್ನ ಇಲ್ಲಿ ಕನ್ಫರ್ಮ್ ಮಾಡ್ಬೇಕು. ಈ ಶರದ್ ಪವಾರ್ ಪಕ್ಷ ಮತ್ತು ಉದ್ಧವ್ ಠಾಕ್ರೆ ಪಕ್ಷ ಏನು ಚಿಹ್ನೆಗಳ ಬಗ್ಗೆ ವಿವಾದ ಆಯಿತು. ಸುಪ್ರೀಂ ಕೋರ್ಟ್ ಕೂಡ ತೀರ್ಮಾನ ಮಾಡಲಿಲ್ಲ, ಚುನಾವಣಾ ಆಯೋಗನೂ ಕೂಡ ತೀರ್ಮಾನ ಮಾಡಲಿಲ್ಲ. ಸುಪ್ರಿಯಾ ಸುಳೆ ಅವರು ಅದೇ ಹೇಳಿದ್ರು, ನಮ್ಗೆ ನಮ್ದು ತುತ್ತೂರಿ, ಆ ತುತ್ತೂರಿಯನ್ನ ಅವರು ಟ್ರಂಪೆಟ್ ಅಂತ ಹೇಳಿ ಅದನ್ನ ಬದಲಾಯಿಸ್ಕೊಂಡು ಸುಮಾರು 11 ಕ್ಷೇತ್ರಗಳನ್ನ ಗೆದ್ರು ಅಂತ ಹೇಳಿ. ಇದನ್ನ ಸ್ಪಷ್ಟವಾಗಿ ಸರಿ ಮಾಡ್ಬೇಕಾಗಿತ್ತಲ್ವಾ? ಉದ್ದೇಶಪೂರ್ವಕವಾಗೇ ಮಾಡಲಿ. ಹಾಗೆ ಶಿವಸೇನೆಯ ಬಾಳ್ ಠಾಕ್ರೆ ಫೋಟೋ ಹಾಕಬಾರ್ದು ಅಂದ್ರೆ ಅವರು ಫೋಟೋ ಹಾಕೊಂಡ್ರು. ಅಂದ್ರೆ ಇದು ವಯಲೇಷನ್ ಅಲ್ವಾ? ಇದು ಈ ಸಂವಿಧಾನ ವಿರೋಧಿ ಕಾರ್ಯ ಅಲ್ವಾ? ಇದು ಮ್ಯಾನಿಪುಲೇಷನ್ ಅಲ್ವಾ ಇದು? ಹೀಗೆ ಸಾಕಷ್ಟು ಮ್ಯಾನಿಪುಲೇಷನ್ಗಳು ನಡೆದಿವೆ. ಹೀಗೆ ಮಲ್ಟಿ EVM hack ಆಗಿದೆ ಅಂದ್ರೆ ಎಲ್ಲರಿಗೂ ಕೋಪ ಬರುತ್ತೆ, EVM ಹೇಗಾಗುತ್ತೆ, ಇದೆಲ್ಲ ಹಾಗೆ ಸೇಫ್ ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಮ್ಯಾನಿಪುಲೇಷನ್ ಬೇರೆ ಕಡೆಯಿಂದ ವೋಟರ್ಸ್ನ ಕರ್ಕೊಬಂದು ವೋಟ್ ಹಾಕಿ ಹೇಗೆ ವೋಟ್ ಹಾಕ್ತಾರೆ, ಅದು ಹೇಗೆ ಜಾಸ್ತಿ ಮಾಡ್ತಾರೆ, ವೋಟರ್ಸ್ ಹೇಗೆ ಜಾಸ್ತಿ ಮಾಡ್ತಾರೆ ಅಂತ ಹೇಳಿ ಈಗಲ್ ಅಂತ ಹೇಳಿ ಕಾಂಗ್ರೆಸ್ ಒಂದು ಟೀಮ್ ಮಾಡ್ಕೊಂಡಿದೆ. ಅವರು ಈ ತಂದಿರೋ ಮಾಹಿತಿಗಳು ಈಗಾಗಲೇ ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಪೂನಮ್ ಅಗರ್ವಾಲ್ ಅಂತಹ ಪತ್ರಕರ್ತೆ ಮತ್ತು ವಾಯರ್ ಮಾಧ್ಯಮಗಳು ಇಂಥವೆಲ್ಲವೂ ಸಾಕಷ್ಟು ಈಗಾಗಲೇ ಇದನ್ನು ತೋರಿಸಿದ್ದಾರೆ. ಈ ಎಲ್ಲಾ ಮಾಹಿತಿಗಳನ್ನು ನೋಡಿದಾಗ ನಮ್ಗೆ ಅನ್ಸುತ್ತೆ ಇಲ್ಲಿ ಏನೋ ಸಮಸ್ಯೆ ಇದೆ. ಏನ್ ಸಮಸ್ಯೆ ಇದೆ? ಆ ಸಮಸ್ಯೆ ಏನು ಅಂತ ಹೇಳಿ ಈಗ ಬಹಿರಂಗ ಆಗೋ ಸಮಯ ಬಂದಿದೆ. ಅಂದ್ರೆ ಡಿಲೀಟ್ ಆಗಿದೆ ಯಾವ ಎಷ್ಟು ಜನ ಮತಗಳು, ಆಡ್ ಆಗಿದೆ ಎಷ್ಟು ಮತಗಳು, ಮತ್ತೆ central final list, centralised final list ಕೊಡಿ. ಈಗಾಗಲೇ ನೀವು ಕೊಟ್ಟಿದ್ದೀರಿ ಅಂತ ಹೇಳ್ತೀರಾ, ನೀವು ಈಗಾಗಲೇ ಅವ್ರ ಹತ್ರ ಲಿಸ್ಟ್ ಇದೆ ಅಂತ ಹೇಳ್ತೀರಾ. ಸೆಂಟ್ರಲೈಸ್ಡ್ ಲಿಸ್ಟ್ ಕೊಡಿ, ಇಡೀ ರಾಜ್ಯದ ಒಂದು ಪಟ್ಟಿ ಇರ್ತದೆ ಅದನ್ನು ಕೊಡಿ, not individual ಯಾವುದೋ ಅಭ್ಯರ್ಥಿಗಳಿಗೆ ಕೊಟ್ಟಿರೋ ಲಿಸ್ಟ್ ಅಲ್ಲ, ಸೆಂಟ್ರಲೈಸ್ಡ್ ಒಂದು ಲಿಸ್ಟ್ ಇರುತ್ತೆ ಅದನ್ನು ಕೊಡಿ ಅಂತ ಕೇಳ್ತಾರೆ. ಬಹುಶಃ ಈಗ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ಮತ್ತು ಚುನಾವಣೆಗೂ ಕೂಡ ತಕ್ಷಣ ಪತ್ರಿಕಾಗೋಷ್ಠಿ ಮುಗಿಯೋ ಇನ್ನೂ ನಡೀತಾ ಇರ್ಬೇಕಾದ್ರೆ ಒಂದು ಟ್ವೀಟ್ ಅನ್ನ ಮಾಡುತ್ತೆ. ಏನ್ ಟ್ವೀಟ್ ಮಾಡುತ್ತೆ? ಎಲ್ಲವೂ ಪಾರದರ್ಶಕವಾಗಿದೆ, ನಾವು ಅವ್ರು ಕೇಳಿರೋದಕ್ಕೆಲ್ಲ ಲಿಖಿತವಾಗೇ ನಾವೆಲ್ಲ ಮಾಹಿತಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಕೊಡ್ಲಿ, ಎಲ್ಲ ಮಾಹಿತಿಯನ್ನ ಕೊಡ್ಲಿ. ರಾಹುಲ್ ಗಾಂಧಿ ಹೇಳ್ತಾರೆ, as soon as early as possible ಕೊಡಿ, ಆದಷ್ಟು ಬೇಗ ಕೊಡಿ ನೀವು ಅಂತ ಹೇಳಿ. ಕೊನೆಗೆ ಅವ್ರು ಕೊಡ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರಾ ಅಂತಂದ್ರೆ, ನಾವು ಕೊನೆಗೆ ನ್ಯಾಯಾಲಯಕ್ಕೆ ಹೋಗ್ತೀವಿ, ನ್ಯಾಯಾಲಯವು ನ್ಯಾಯ ಕೊಡ್ಲಿ ಆದ್ರೆ ಜನತಾ ನ್ಯಾಯಾಲಯಕ್ಕೆ ಹೋಗ್ತೀವಿ. ಹೇಗೆ ಇವರು ಚುನಾವಣೆಯನ್ನು ಅಕ್ರಮ ಗೆಲ್ತಾ ಇದ್ದಾರೆ ಅಂತ ಹೇಳಿ ಜನರಿಗೆ ಅರ್ಥ ಮಾಡಿಸ್ತೀವಿ ಅಂತ. ಸೊ ಬಹುಶಃ ಇದು ಈಗ ನಿಜವಾಗಿ ಕ್ರಾಂತಿಗೆ ಒಂದು ಹದವಾಗಿದೆ. ಇಡೀ ದೇಶ ನೆಲ ಸಿದ್ಧವಾಗಿದೆ. ಈಗ ಜನ ಅರ್ಥ ಮಾಡ್ಕೋಬೇಕಾಗಿದೆ ಹೇಗೆ ಮೋಸ ಮಾಡಿ ಚುನಾವಣೆಯನ್ನು ಗೆಲ್ತಾ ಇಡೀ ದೇಶದ ಒಂದು ರಾಜತಾಂತ್ರಿಕ ವ್ಯವಸ್ಥೆಯನ್ನ, ಸಂವಿಧಾನವನ್ನ ಎಲ್ಲವನ್ನ ನಾವು ಬದಲಾಯಿಸಿ ನಮ್ಮಿಷ್ಟ ಬಂದಾಗೆ ಸರ್ವಾಧಿಕಾರ ನಡೆಸ್ತೀವಿ ಅನ್ನೋರಿಗೆ ಇವತ್ತು ಉತ್ತರ ಕೊಡುವಂತಹ ಕೆಲಸ ಆರಂಭವಾಗಿದೆ ಅಂತ ಹೇಳಬೇಕು. ಇದು ಈ ಎಲ್ಲ ಮಾಹಿತಿಗಳನ್ನ ನಿಮ್ಗೆ ನೇರವಾಗಿ ತಲುಪಿಸ್ತಾ ಇದೀವಿ. ಬೇರೆ ಮಾಧ್ಯಮಗಳು, ಕನ್ನಡ ಮಾಧ್ಯಮಗಳಾಗಲಿ ಗೋಧಿ ಮಾಧ್ಯಮಗಳು ಹೇಳಕ್ ಮುಂಚೆ ನಾನು ಮುಂದೆ ಹೇಳ್ತೀವಿ, ಈ ನಿಖರವಾದ ವಿಶ್ಲೇಷಣೆ ಕೊಡ್ತೀವಿ. ಈ ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ, ಈ ವಿಡಿಯೋವನ್ನ ಹೆಚ್ಚು ಶೇರ್ ಮಾಡಿ, ನಿಮ್ಮ ಎಲ್ಲರಿಗೂ ನಮ್ಮ ಚಾನೆಲ್ ಬಗ್ಗೆ ಹೇಳಿ. ಇದು ಸತ್ಯದ ಹೋರಾಟ. ನನಗೆ ಬೆಳಗ್ಗೆಯಿಂದ ಕೆಲವು ಮೆಸೇಜ್ಗಳು ಬರ್ತಾ ಇದ್ವು, ಅದ್ರ ಬಗ್ಗೆ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ಈಗ ನಮ್ಮನ್ಗೆ ವಿದಾಯ ಕೊಡಿ, ಅನುಮತಿ ಕೊಡಿ. ನಮಸ್ಕಾರ.
मैं आज हिंदुस्तान के युवाओं को ये डेटा दिखाना चाहता हूं। 5 साल में जितने वोटर वोटर लिस्ट में ऐड किए गए थे, उससे ज्यादा वोटर महाराष्ट्र में 5 महीनों में ऐड हुए हैं। 32 लाख वोटर्स विधानसभा 2019 एंड 2024 के बीच में। 39 लाख वोटर्स, मतलब हिमाचल का जो पॉपुलेशन है वो ऐड कर दिया। दूसरा सवाल, महाराष्ट्र का एडल्ट पॉपुलेशन 9.54 करोड़, इलेक्शन कमीशन के मुताबिक महाराष्ट्र में 9.7 करोड़ वोटर्स हैं। इसका मतलब इलेक्शन कमीशन कह रहा है कि महाराष्ट्र में एडल्ट पॉपुलेशन से ज्यादा वोटर्स हैं। ये कैसे हो सकता है? तीसरा सवाल, कामठी विधानसभा, यहां पे कांग्रेस पार्टी को लोकसभा में 1.36 लाख वोट मिला है, विधानसभा में तकरीबन उतना ही वोट हमें मिला। लोकसभा के चुनाव में बीजेपी को 1.19 लाख वोट मिलता है। इस कंस्टिट्यूएंसी में 35,000 नए वोटर्स ऐड होते हैं और वो 35,000 के 35,000 वोटर सीधे बीजेपी के खाते में जाते हैं और बीजेपी चुनाव जीतती है। हमारा वोट महाराष्ट्र में कम नहीं हुआ है, बीजेपी का वोट ज्यादा हुआ है। ये वोटर्स कहां ऐड हुए हैं? जहां पे बीजेपी की स्ट्राइक रेट 90+ परसेंट है। हिस्ट्री में 90% स्ट्राइक रेट नहीं रही। सबसे पहला सवाल, 5 साल में जितने वोटर वोटर लिस्ट में ऐड किए गए थे, उससे ज्यादा वोटर महाराष्ट्र में 5 महीनों में ऐड हुए हैं। 32 लाख वोटर्स विधानसभा 2019 एंड 2024 के बीच में। 39 लाख वोटर्स, मतलब हिमाचल का जो पॉपुलेशन है वो ऐड कर दिया लोकसभा 2024 एंड विधानसभा 2024 के बीच में। यह पहला सवाल है। ये जो एडिशनल वोटर्स ऐड किए हैं, ये हैं कौन, ये कहां थे और ये कहां से आए? पहला सवाल। दूसरा सवाल, बहुत महत्वपूर्ण सवाल, महाराष्ट्र का पॉपुलेशन सरकार के मुताबिक, महाराष्ट्र का अडल्ट पॉपुलेशन सरकार के मुताबिक 9.54 करोड़। महाराष्ट्र का एडल्ट पॉपुलेशन 9.54 करोड़, इलेक्शन कमीशन के मुताबिक महाराष्ट्र में 9.7 वोटर्स, 9.7 करोड़ वोटर्स हैं। इसका मतलब इलेक्शन कमीशन कह रहा है, देश की जनता को कह रहा है, देश के युवाओं को कह रहा है कि महाराष्ट्र में एडल्ट पॉपुलेशन से ज्यादा वोटर्स हैं। यह कैसे हो सकता है? कांग्रेस पार्टी को लोकसभा में 1.36 लाख वोट मिला है, विधानसभा में तकरीबन उतना ही वोट हमें मिला, 1.34 लैक्स। ये चुनाव हम जीते, लोकसभा वाला। लोकसभा के चुनाव में बीजेपी को 1.19 लाख वोट मिलता है। इस कंस्टिट्यूएंसी में 35,000 नए वोटर्स ऐड होते हैं और वो 35,000 के 35,000 वोटर सीधे बीजेपी के खाते में जाते हैं और बीजेपी चुनाव जीतती है। ये एक उदाहरण है, ऐसे महाराष्ट्र में अनेक उदाहरण हैं। हमारी कंस्टिट्यूएंसीज में, एनसीपी की कंस्टिट्यूएंसीज में, शिवसेना की कंस्टिट्यूएंसीज में हमारा वोट महाराष्ट्र में कम नहीं हुआ है, बीजेपी का वोट ज्यादा हुआ है। ये वोटर्स कहां ऐड हुए हैं? जहां पे बीजेपी की स्ट्राइक रेट 90+% है। हिस्ट्री में 90% स्ट्राइक रेट नहीं रही। It is the norm to give it, तो दे दो।
वो तो चुनाव के पहले ही आप लोगों को दिया गया होगा, क्या उनमें से किसी में आप लोगों ने ये एक्सरसाइज की है?
नहीं, मैंने वो बोला आपको, वो डिसेंट्रलाइज तरीके से लिस्ट मिलती है। वो एक एमएलए को अगर लिस्ट निकालनी होती है तो उसे polling booth by polling booth by polling booth जाना पड़ता है। उससे उस डेटा से हम काम नहीं कर सकते, हमें सेंट्रलाइज डेटा चाहिए, पूरी स्टेट का डेटा, राइट?
और सर दिल्ली में जब अरविंद
नहीं, बट मान लो आप जो कह रहे हो सही है कि उन्होंने हमें लिस्ट दे रखी है, right? Fine, then why are they not just making it available to us?
I'll add a small point.
One second. Why are they not just making it available? हाँ देते हैं, आप मांग रहे हो, ले लो।
उनका कहना है कि उनको वोटिंग जो हुआ है मारकटवाड़ी, आप सब ने बहुत उस पर टीवी पे भी कवरेज दिया था, उसमें उनका मानना है कि वो चुन के आए हैं, लेकिन उनको जो वोट पड़ने चाहिए वो नहीं मिले हैं, तो वो फिर से जीते हैं, फिर भी री इलेक्शन चाहते हैं और कह रहे हैं कि बैलेट पे लिया जाए। उन्होंने उनके गांव में, उन्हें पूरे निर्वाचन क्षेत्र में सब मान भी गए, लेकिन वहाँ पुलिस भेजी गई और पूरा प्रोसीजर रुकवाया गया। तो वो इतना हमारी सब मांग है वहाँ की, उत्तम जानकर जी और धैर्यशील मोहिते जी उनके एरिया में, कि बैलेट पे फिर से वोटिंग लाया जाए, मशीनें बंद की जाए। कि बहुत सारी ऐसी चीज़ें हैं, जब राज ठाकरे जी भी बोले हैं कि उनका जो एक कैंडिडेट था उसको खुद का भी वोट नहीं मिला है, ऐसा हो चुका है। ये सब डेटा आपके सबके सामने है। और दूसरी बड़ी बात, मैं इलेक्शन कमीशन वैसे तो बड़ी महत्वपूर्ण जगह है, लेकिन मैं बड़ी विनम्रता से कहना चाहती हूँ, हम और सेना बहुत वहाँ लड़े हैं। जिस तरह से हमारी पार्टी तोड़ी गई, जिस तरह से हमारे विधायक, हमारे एमपी, सांसद तोड़ा गया, पार्टी तोड़ी गई, हमारी लड़ाई आज भी शिवसेना की और एनसीपी की आज भी सुप्रीम कोर्ट में चल रही है। लेकिन और एक छोटी चीज़ उन्होंने की, कि हमें जो सिंबल दिया गया और दूसरा सिंबल तुतारी वाजवणारा माणूस और तुतारी मराठी में, वो एक ही शब्द तुतारी तुतारी उन्होंने किया। और इसी सरकार के एक बड़े मंत्री है आज सरकार में, उन्होंने कहा था, जो आप सब ने मराठी चैनल्स ने दिखाया था, कि सातारा की सीट एनसीपी हार गई क्योंकि ये ट्रम्पेट और तुतारी थी, नहीं तो बीजेपी का वो सांसद हार जाता। ये सिर्फ मैं नहीं कह रही हूँ, इस सरकार के एक बड़े नेता कह रहे हैं, जो मराठी चैनलों ने दिखाया, आज सरकार में है महाराष्ट्र में। और हम सब ने जब विधानसभा में मांग की कि आप तुतारी हटा दीजिए, बड़ा कन्फ्यूजन हो रहा है, हमारी 11 सीटें ऐसी है, इस कन्फ्यूजन में हम हार गए। तो हमारी विनती थी कि आप ये तुतारी हटाइए, तो बोले तुतारी हम ये सिंबल नहीं है, हमने डेटा दिखाया कि कन्फ्यूजन हो रहा है ये सिंबल के कन्फ्यूजन में, फिर भी फिर उन्होंने ट्रम्पेट नाम बदल लिया, लेकिन तुतारी वो रखी वैसे, क्योंकि जब बाहर वो जाता था वो देख रहा था तुतारी वाजवणारा माणूस तुतारी, हम उस तरह उसी कारण हम सातारा की सीट हारे। और ये भी सत्ता पक्ष मान रहा है, रिकॉर्ड पे उन्होंने कहा है। तो ये कैसे चलेगा? ये वोटर्स लिस्ट है, ये मल्टी फैक्टर अटैक है, ये सिंबल का इशू है, फिर पार्टियां तोड़ने का इशू है, ये वोटर्स लिस्ट का इशू है, और कभी कभी मशीन, लोग नाराज़ होते हैं जब हम मशीन के बारे में कहते हैं, लेकिन बहुत सारे ऐसे लोग हम सबको मिलने आते हैं। तो ये मल्टी प्रॉन्ग अटैक हो रहा है।
39 लाख वोट बिहार में जाएंगे। अब वो फ्लोटिंग वोट्स है, वही नाम रहेंगे, वही आधार कार्ड रहेगा, सब कुछ यही है। वो वोटर्स घूमते रहते हैं, थोड़े दिल्ली में आए हैं, महाराष्ट्र पैटर्न वहाँ भी हमने देखा, कल हम दिन भर थे, 2 दिन यहाँ। अब ये 39 लाख वोट जाएंगे बिहार में, फिर बिहार से जाएंगे यूपी में। ये एक नया पैटर्न यहाँ बन गया है और यही पैटर्न से ये लोग चुनाव लड़ते भी हैं और जीतते भी हैं। इसलिए आज जो सवाल हमने राहुल जी के नेतृत्व में खड़े किया है, देश के लिए बहुत गंभीर है। अगर इस देश में डेमोक्रेसी हमको जिंदा रखनी है, पार्लियामेंट विधानसभाएं हमको सचमुच जिंदा रखनी है, तो ये सवाल का जवाब सिर्फ हम नहीं पूछेंगे, मीडिया ने पूछना चाहिए, लोगों में जागृति आनी चाहिए। हम तो लड़ने वाले लोग हैं, हम लड़ेंगे ही, लेकिन महाराष्ट्र की जो बात है, वो कैसे जीते और हम कैसे हारे, हमको हराया गया किस प्रकार से, ये मुद्दा राहुल जी ने देश के सामने लाया है। मैं बार बार चुनाव आयोग से अपील करूंगा कि आप उठिए, कफन निकालिए, आपके ऊपर जो कफन डाल दिया है सरकार ने, उठाकर आप ये
SION channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.